ಸುರತ್ಕಲ್ ಪರಿಸರದಲ್ಲಿ ಕಾರ್ಯಾಚರಿಸ್ತಾ ಇರುವ ಅಕ್ರಮ ಗೋಮಾಂಸ ಮಾಫಿಯಾ ಅಡ್ಡಗಳನ್ನು ಮಟ್ಟ ಹಾಕಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣ ವೇದಿಕೆ ಸುರತ್ಕಲ್ ಪ್ರಖಂಡದ ಜಂಟಿ ಆಶ್ರಯದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮುಖಂಡರು ಆಗ್ರಹಿಸಿದ್ದಾರೆ. ಜೂನ್ 7ರಂದು ಕೃಷ್ಣಾಪುರದ 8ನೇ ಬ್ಲಾಕ್ನಲ್ಲಿ ಕಾರ್ಯಾಚರಿಸ್ತಾ ಇದ್ದ ಅಕ್ರಮ ಕಸಾಯಿಖಾನೆ ಬಗ್ಗೆ ನಮ್ಮ ಸಂಘಟನೆ ದೂರು ನೀಡಿದ್ರೂ ಪೊಲೀಸರು ಏನೂ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ನಾವು ಪ್ರತಿಭಟನೆ ನಡೆಸಲು ಸಿದ್ಧತೆ ನಡೆಸಿದ್ದು, ಒಂದು ತಿಂಗಳ ಒಳಗೆ ಅಕ್ರಮ ಕಸಾಯಿಖಾನೆಗಳನ್ನು ಮುಚ್ಚದೇ ಇದ್ದಲ್ಲಿ ಉಗ್ರ ಹೋರಾಟವನ್ನ ನಡೆಸಲಿದ್ದೇವೆ ಅಂತ ವಿಎಚ್ಪಿ ಸುರತ್ಕಲ್ ಘಟಕದ ಅಧ್ಯಕ್ಷ ಭಾಸ್ಕರ್ ರಾವ್ ಬಾಳ ನುಡಿದ್ರು. ಕಾರ್ಯದರ್ಶಿ ಜಯರಾಮಾಚಾರ್ಯ, ಬಜರಂಗ ದಳದ ಸುರತ್ಕಲ್ ಘಟಕದ ಪ್ರೀತಂ ಕಾಟಿಪಳ್ಳ, Pushparaj Kulai, ಬಾಲಕೃಷ್ಣ ಮೊದಲಾದವರಿದ್ದರು.
ಸುರತ್ಕಲ್ ಪೊಲೀಸರು ಒಂದು ಅಕ್ರಮ ಕಸಾಯಿಖಾನೆಗೆ ದಾಳಿಯನ್ನು ಮಾಡ್ತಾರೆ. ಅಲ್ಲಿ ಅಕ್ರಮವಾಗಿ ಕೂಡಿಟ್ಟಂತಹ 19 ಜೀವಂತ ದನಗಳು ಸಿಗ್ತದೆ, ಕಡಿದು ಹಾಕಿದಂತಹ ಮಾಂಸ ಸಿಗ್ತದೆ, ವಾಹನ ಸಿಗ್ತದೆ, ಅಲ್ಲಿ ಜನರು ಕೂಡ ಸಿಗ್ತಾರೆ. ಆದರೆ ಒಂದು ವಾರ ತನಕ ಅದಕ್ಕೆ ಕಾನೂನಾತ್ಮಕವಾದ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ. ಅದಕ್ಕಾಗಿ ನಾವೊಂದು ಪ್ರತಿಭಟನೆಯ ಯೋಜನೆಯನ್ನು ಮಾಡಿದ್ದೆವು. ಅಕ್ರಮ ಕಸಾಯಿಖಾನೆ ಇದ್ದಂತಹ ಮನೆ, ಅಲ್ಲಿ ಸಿಕ್ಕಿದಂತಹ ವಾಹನ, ಇದನ್ನು ಜಪ್ತಿ ಮಾಡುವಂತ ಭರವಸೆಯನ್ನು ನಮಗೆ ನೀಡಿದ್ದಾರೆ. ಇನ್ನೂ ಕೂಡ ಮಾಹಿತಿ ನೀಡಿದರೆ ಬೇರೆ ಅಕ್ರಮ ಕಸಾಯಿಖಾನೆಗಳನ್ನು ಕೂಡ ನಾವು ದಾಳಿ ಮಾಡುತ್ತೇವೆ, ಅದನ್ನು ಮುಚ್ಚಿಸುವಂತ ಪ್ರಯತ್ನವನ್ನು ಮಾಡುತ್ತೇವೆ ಎನ್ನುವಂಥ ಭರವಸೆಯನ್ನು ನೀಡಿದ್ದಕ್ಕಾಗಿ ನಾವು ಇವತ್ತು ನಡೆಯಬೇಕಿದ್ದ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಒಂದು ತಿಂಗಳ ಮಟ್ಟಿಗೆ ಅವರಿಗೆ ಗಡುವನ್ನು ನೀಡಿದ್ದೇವೆ. ಒಂದು ತಿಂಗಳ ಒಳಗಾಗಿ ಅಕ್ರಮ ಕಸಾಯಿಖಾನೆಗಳು ಮುಚ್ಚದಿದ್ದಲ್ಲಿ ಮುಂದೆ ಜಿಲ್ಲಾದ್ಯಂತ ಉಗ್ರ ಪ್ರತಿಭಟನೆಯನ್ನು ನಡೆಸುತ್ತೇವೆ.